ನಮಸ್ಕಾರ ಸ್ನೇಹಿತರೆ, ತುಂಬಾ ಖುಷಿ ವಿಚಾರಪ್ಪ ಅಂದ್ರೆ ಏನಪ್ಪಾ ಅಂದ್ರೆ, ಇಲ್ಲಿ ಮುಧೋಳ ಗ್ರಾಮದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ನೋಡಿ ನಮಗೂ ಡ್ಯಾನ್ಸ್ ಕಲಿಬೇಕನ್ನೋದು ಆಸೆನಿಂದ ಇವತ್ತು ನಮ್ಮ ಅಕ್ಕವ್ರು ಬಂದಾರ. ಆ ಅಕ್ಕವ್ರನ್ನ ಪರಿಚಯ ಮಾಡೋಣ ಬನ್ನಿ. ಹೇಳ್ರಿ ಅಕ್ಕವ್ರ, ನಿಮ್ಮ ಹೆಸರು?
ಹಲೋ, ನಮಸ್ಕಾರ ರೀ. ನನ್ನ ಹೆಸರು ಮಂಜುಳಾ ಅಂತ.
ನಮಸ್ಕಾರ.
ನಾನು ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ನರೇಗಾದಲ್ಲಿ ಗ್ರಾಮ ಕಾಯಕ ಮಿತ್ರ ಅಂತ ವರ್ಕ್ ಮಾಡ್ತೀನಿ.
ಹೌದ್ರಿ.
ಪಂಚಾಯತಿ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡೋರಿಗೆ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕದವರಿಗೆ ಜಿಲ್ಲಾ ಎಲ್ಲ ತಾಲೂಕು Bharatanatyam ಇಲ್ಲ ಫ್ಲಾಗ್ ಡ್ಯಾನ್ಸ್ ಎಲ್ಲಾ ಕೊಟ್ಟಾರಿ.
ಎಲ್ಲ ಜಿಲ್ಲಾ ವತಿಯಿಂದ ನಿಮ್ಗೆ ತಾಲೂಕದಿಂದ ಭರತನಾಟ್ಯ ಏನೋ ನೀವು ಕೊಟ್ಟಾರ
ನಮ್ಗ ಯೂಟ್ಯೂಬ್, ನಿಮ್ ಯೂಟ್ಯೂಬ್ ಚಾನಲ್ ನೋಡಿ ನಮ್ಗ ಭರತನಾಟ್ಯ ಕಲ್ಕೋಬೇಕು ಕಲ್ಕೊಂಡು ಅಲ್ಲಿ ಮಾಡ್ಬೇಕು ಅಂತೇಳಿ ಆಸೆ ಐತ್ರಿ.
ಅನ್ನೋದನ್ನ ಹೇಳಿದ್ರು.
ಅದಕ್ಕೆ ನಿಮ್ ಯೂಟ್ಯೂಬ್ ಚಾನಲ್ ಇಂದ ಬಂದಿವಿ ನೋಡಿ.
ಹೌದಾ? ನಿಮಗೂ thanks, ತುಂಬಾ ಧನ್ಯವಾದಗಳ್ರಿ. ನೋಡ್ರಿ ಸ್ನೇಹಿತರೆ, ನಿಮ್ಗೂ ಯಾರಾದ್ರೂ ಕಲಿಬೇಕನ್ನೋ ಆಸೆ ಇರ್ತದೆ, ನಮ್ಮ ಯೂಟ್ಯೂಬ್ ಮುಖಾಂತರ ಕೂಡ ಈ ರೀತಿ ಆಗ್ತದಂದ್ರೆ ಫಸ್ಟ್ ಟೈಮ್. ಅದಕ್ಕೆ ನಾನು ಫಸ್ಟ್ ಟೈಮ್ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾರಾದ್ರೂ ಹತ್ರದ ಸುತ್ತಮುತ್ತ ಹತ್ರದ ಹಳ್ಳಿಯದವರಿದ್ರು ನೀವು ಬಂದು ಕಲೀರಿ ಅಂತ ಹೇಳ್ತಾ ತುಂಬಾ ಹೃದಯದ ಧನ್ಯವಾದಗಳು. ಧನ್ಯವಾದ ರೀ.